ಹಲೋ ಗೆಳೆಯರೇ, welcome to Essay Speech in Kannada channel. ಈ ಒಂದು ವಿಡಿಯೋದಲ್ಲಿ ಖಂಡಗಳು ಮತ್ತು ಸಾಗರಗಳು, ಇಂಗ್ಲೀಷ್ನಲ್ಲಿ ನಾವೇನಂತೀವಿ? continents and oceans ಅಂತ ಕರಿತೇವೆ, ರೈಟ್? ಹಾಗಾದ್ರೆ ಇಲ್ಲಿ ಖಂಡಗಳ ಬಗ್ಗೆ ಕನ್ನಡದಲ್ಲಿ ಬರೀತಾ ಹೋಗ್ತೇನೆ, ಇಲ್ಲಿ ಇಂಗ್ಲೀಷಲ್ಲಿ continents ಬರೀತಾ ಹೋಗ್ತೇನೆ, ರೈಟ್? ಹಾಗೆ ಈ ಒಂದು ಖಂಡಗಳ ಬಗ್ಗೆ ತಿಳಿತಾ ಹೋಗೋಣ. ಈ ಒಂದು ಮಾಹಿತಿ ಅಂತ ಇಷ್ಟವಾಯ್ತು, ಇಷ್ಟವಾದ್ರೆ ಒಂದು ಲೈಕ್ ನೀಡಿ. ಒಂದು ಲೈಕ್ ಅನೇಕ ವಿಡಿಯೋದಲ್ಲಿ ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಸಾಧ್ಯ ಅಂತ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ಒಂದೊಂದಾಗಿ ತಿಳಿತಾ ಹೋಗೋಣ ಬನ್ನಿ. ಮೊದಲನೇ ಖಂಡ ಏಷ್ಯಾ ಖಂಡ. ಏಷ್ಯಾ ಖಂಡವು ಪ್ರಪಂಚದ ಅತಿ ದೊಡ್ಡ ಹಾಗೂ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವ ಖಂಡ ಇದಾಗಿರ್ತಕ್ಕಂಥದ್ದು. ಓಕೆನಾ? ರೈಟ್. ಅದೇ ಏಷ್ಯಾ ಅಂತಕ್ಕಂಥ ಇಂಗ್ಲೀಷ್ನಲ್ಲಿ ಹೇಳ್ತೇವೆ. ಎರಡನೇ ಖಂಡ ಆಫ್ರಿಕಾ ಖಂಡ. ಆಫ್ರಿಕಾ ಖಂಡ ಅಂತಕ್ಕಂಥದ್ದು ವಿಸ್ತಾರದಲ್ಲಿ ಜನಸಂಖ್ಯೆಯಲ್ಲಿ ಇದು ಎರಡನೇ ಸ್ಥಾನ ಹೊಂದಿರತಕ್ಕಂಥ ಖಂಡ. ಇದು ನಾವು ಆಫ್ರಿಕಾ ಕಾಂಟಿನೆಂಟ್ ಅಂತ ಆಫ್ರಿಕಾ ಅಂತಲೂ ಹೇಳ್ಬೋದು. ಓಕೆನಾ? ಮೂರನೇ ಖಂಡ ನೋಡಿ, ಉತ್ತರ ಅಮೇರಿಕಾ. ಉತ್ತರ ಅಮೇರಿಕಾ ಇದನ್ನು ಇಂಗ್ಲೀಷ್ನಲ್ಲಿ ನಾರ್ತ್ ಅಮೇರಿಕಾ ಅಂತ ಕರಿತೇವೆ. North America. Okay, right. North America, ಉತ್ತರ ಅಮೇರಿಕಾ ಅಥವಾ ನಾರ್ತ್ ಅಮೇರಿಕಾ ಅಂತಲೂ ಕರಿತೇವೆ. ಅಂತ ನೋಡಿ, ನಾಲ್ಕನೇ ಒಂದು ಖಂಡ ನೋಡಿದರೆ ದಕ್ಷಿಣ ಅಮೇರಿಕಾ. ದಕ್ಷಿಣ ಅಮೇರಿಕಾ, ದಕ್ಷಿಣ ಅಮೇರಿಕಾ. ಮತ್ತೆ ಇಂಗ್ಲೀಷ್ನಲ್ಲಿ ಏನಂತೀವಿ ಅಂದ್ರೆ ಸೌತ್ ಅಮೇರಿಕಾ. ಸೌತ್ ಅಮೇರಿಕಾ, ದಕ್ಷಿಣ ಅಮೇರಿಕಾ ಪೆಸಿಫಿಕ್ ಸಾಗರದ ಪಶ್ಚಿಮ ಭಾಗದಲ್ಲಿ ನಾವು ಕಂಡು ಬರ್ತಕ್ಕಂಥದ್ದು. ಓಕೆ, ಅಂತ ನೋಡಿ, ಐದನೇದು ಅಂಟಾರ್ಕಟಿಕಾ ಖಂಡ. ಅಂಟಾರ್ಕಟಿಕಾ ಖಂಡ ಇದು ಇಂಗ್ಲೀಷ್ನಲ್ಲಿ ಅಂಟಾರ್ಕಟಿಕಾ ಅಂತ, ಅಂಟಾರ್ಕಟಿಕಾ ಅಂತಕ್ಕಂಥದ್ದು. ಓಕೆ, ರೈಟ್. ಅಂತ ನೋಡಿ, ಆರನೇ ಖಂಡ ಯುರೋಪ್. ಯುರೋಪ್, ಯುರೋಪ್ ಖಂಡ. ಆರನೇ ಖಂಡ ಯುರೋಪ್ ಖಂಡ. ಓಕೆ, ಯುರೋಪ್ ಇಂಗ್ಲೀಷ್ನಲ್ಲಿ ನಾವು ಯುರೋಪ್ ಅಂತ ಕರಿತೇವೆ. ಓಕೆ, ಅಂತ ನೋಡಿ, ಏಳನೇದು ಖಂಡ ಆಸ್ಟ್ರೇಲಿಯಾ ಖಂಡ. ಆಸ್ಟ್ರೇಲಿಯಾ ಖಂಡ ಅತ್ಯಂತ ಚಿಕ್ಕ ಖಂಡ ಯಾವುದು ಅಂದ್ರೆ ಆಸ್ಟ್ರೇಲಿಯಾ ಖಂಡ ಅಂತಕ್ಕಂಥದ್ದು ಚಿಕ್ಕ ಖಂಡ ಅಂತ ನಾವು ಕರಿತೇವೆ. ಓಕೆನಾ? ಆಸ್ಟ್ರೇಲಿಯಾ ಕಾಂಟಿನೆಂಟ್ ಅಂತ ಅನ್ಬೋದು, ಆಸ್ಟ್ರೇಲಿಯಾ ಅಂತಲೂ ಇಲ್ಲಿ ಹೇಳ್ಬೋದು, ಆಸ್ಟ್ರೇಲಿಯಾ. ಓಕೆ, ಈಗ ಇಲ್ಲಿ 7 ಖಂಡಗಳು, 7 ಕಾಂಟಿನೆಂಟ್ಗಳು ನೋಡಿದ್ವಿ. ಈಗ ಸಾಗರಗಳು ನೋಡ್ತಾ ಹೋಗೋಣ. ಸಾಗರ ಅಂದ್ರೆ oceans ಅಂತಕ್ಕಂಥದ್ದು. ಇಲ್ಲಿ ನೋಡಿದರೆ ಪೆಸಿಫಿಕ್ ಸಾಗರ, ಪೆಸಿಫಿಕ್ ಸಾಗರ, ಅದೇ ಇಂಗ್ಲೀಷಲ್ಲಿ ಪೆಸಿಫಿಕ್ ocean ಅಂತ ಕರಿತೇವೆ. Pacific ocean, Pacific ocean. Okay, ಅಂತ ಎರಡನೇ ನೋಡಿ, ಅಟ್ಲಾಂಟಿಕ್ ಮಹಾಸಾಗರ. ಅಟ್ಲಾಂಟಿಕ್ ಮಹಾಸಾಗರ, ಅಟ್ಲಾಂಟಿಕ್ ಮಹಾಸಾಗರ. ಅದೇ ಇಂಗ್ಲೀಷಲ್ಲಿ ನೋಡಿದಾರೆ ಇಲ್ಲಿ ಅಟ್ಲಾಂಟಿಕ್ ocean ಅಂತ ಕರಿತೇವೆ. Atlantic ocean, ಓಕೆ, ಅಂತ ನೋಡಿ ಅಟ್ಲಾಂಟಿಕ್ ocean. ಮೂರನೇದು ಹಿಂದೂ ಮಹಾಸಾಗರ. ಹಿಂದೂ ಮಹಾಸಾಗರ. ಓಕೆ, ನಮ್ಮ ಭಾರತ ದೇಶದ ಕೆಳಗಡೆ ಕಂಡು ಬರ್ತಕ್ಕಂಥದ್ದು ಇದು ಹಿಂದೂ ಮಹಾಸಾಗರ. ಅದನ್ನೇ ಇಂಡಿಯನ್ ocean ಅಂತ ಕರಿತೀವಿ ಇಂಗ್ಲೀಷ್ನಲ್ಲಿ, ಇಂಡಿಯನ್ ocean. ಓಕೆ, ಅಂತ ನೋಡಿ. ಓಕೆ, ಇಲ್ಲ ನಂತರ ನಾಲ್ಕನೇದು ದಕ್ಷಿಣ ಸಾಗರ ಅಥವಾ ದಕ್ಷಿಣ ಮಹಾಸಾಗರ ಅಂತ ಕರಿತೇವೆ. ಇದನ್ನ ಇನ್ನೊಂದು ಹೆಸರಿದೆ ಅಂಟಾರ್ಕ್ಟಿಕ್, ಅಂಟಾರ್ಕ್ಟಿಕ್ ಅಂತಾನೂ ಕರಿತೇವೆ, ಅಂಟಾರ್ಕ್ಟಿಕ್ ಸಾಗರ ಅಂತ ಕರಿತೇವೆ. ಇಂಗ್ಲೀಷ್ನಲ್ಲಿ ಸೌದರ್ನ್ ocean ಅಂತ ಕರಿತೇವೆ, ಸೌದರ್ನ್ ocean ಅಂತಕ್ಕಂಥದ್ದು. ಓಕೆ, ಅಂತ ನೋಡಿ ಕೊನೆಯದು ಆರ್ಕಿಟಿಕ್ ಮಹಾಸಾಗರ, ಆರ್ಕಿಟಿಕ್ ಮಹಾಸಾಗರ. ಅದನ್ನೇ ಇಲ್ಲಿ ಆರ್ಕಿಟಿಕ್ ಅಂತಕ್ಕಂಥದ್ದು, ಆರ್ಕ್ಟಿಕ್ ocean ಅಂತಕ್ಕಂಥದ್ದು. ಓಕೆ ರೈಟ್, ಹಾಗಾದ್ರೆ ಈ ಒಂದು ಮಾಹಿತಿ ಅಂತಕ್ಕಂಥ ಇಷ್ಟ ಆಯ್ತು, ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ಮತ್ತೊಂದು ಹೊಸ ವಿಷಯ ಒಂದು ಬಿಟ್ಟಾಗ. Thank you for watching, bye.